ಪ್ರೀತಿಯ ವೀಕ್ಷಕರೇ, ಸು ಫ್ರಮ್ ಸೋ ಮೂವಿ ನೋಡಿದೆ. ಸದ್ದಿಲ್ಲದೆ ಬಂದು ಸುದ್ದಿಯಾದಂಥ ಒಂದು ಅಪರೂಪದ ಸಿನಿಮಾ ಅಂದರೆ ಸು ಫ್ರಮ್ ಸೋ. ಹೆಸರಲ್ಲೇ ಕುತೂಹಲ ಮೂಡಿಸಿದ ಈ ಸಿನಿಮಾ ಹೊಳಹೊಕ್ಕು ನೋಡಿದಾಗ ಅಂಥ ಕುತೂಹಲಗಳನ್ನೇನು ಇಟ್ಟುಕೊಳ್ಳುವುದಿಲ್ಲ. ಆದರೂ ಮುಗಿಯುವವರೆಗೆ ಅಲ್ಲಾಡಿಸದೆ ಕೂರಿಸಿಕೊಳ್ಳುವ ಶಕ್ತಿ ಈ ಮೂವಿಗಿದೆ. ಈ ಸಿನಿಮಾದಲ್ಲಿ ಅಬ್ಬರವಿಲ್ಲ, ಆಡಂಬರಗಳಿಲ್ಲ, ಅದ್ದೂರಿತನವಂತೂ ಇಲ್ಲವೇ ಇಲ್ಲ. ಮತ್ತೇನಿದೆ ಏನಿದೆ ಅಂತ ಕೇಳಿದರೆ ಏನೂ ಇಲ್ಲ, ಆದರೂ ಏನೇನೇನೋ ಇದೆ. ಅದೇ ಈ ಸು ಫ್ರಮ್ ಸೋನ ವಿಶೇಷ. ಕತೆ ಅಂತ ಬಂದ್ರೆ ಅಲ್ಲೂ ಅಂಥದ್ದೇನಿಲ್ಲ. ಇಲ್ಲದ ದೆವ್ವವನ್ನ ಇದೆ ಅಂತ ಭ್ರಮಿಸುವ ಜಗತ್ತಿನೊಳಗೆ ನೋಡುಗರನ್ನ ಕರೆದೊಯ್ಯುವ ಎಳೆಯೇ ಕಥೆ. ಬಹಳ ಚಿಕ್ಕದಾದ ಕಥೆಯ ಸಾಲಿಗೆ ಸುದೀರ್ಘವಾಗಿ ಪಣಿಸುವ ಸಹಜ ಬದುಕಿನ ದೃಶ್ಯಗಳಿವೆಯಲ್ಲ, ಅವೇ ಬಹಳ ಅಂದದ ಮುತ್ತಂತೆ ಒಂದಕ್ಕೊಂದು ಕೂಡಿ ಎಲ್ಲರನ್ನೂ ತನ್ನೆಡೆಗೆ ಸೆಳೆದೊಯ್ಯುವ ಶಕ್ತಿಯಾಗಿ ನಿಲ್ಲುತ್ತದೆ. ಕಥೆಯೊಳಗೆ ಬರುವ ಅಶೋಕ ತಾನು ಮಾಡಿಕೊಂಡ ಎಡವಟ್ಟಿನಿಂದ ತಪ್ಪಿಸಿಕೊಳ್ಳಲು ಸಿಕ್ಕ ಅವಕಾಶವನ್ನೇ ಬಂಡವಾಳ ಮಾಡಿಕೊಂಡು ಮೈಯಲ್ಲಿ ದೆವ್ವ ಬಂದಂತೆ ನಟಿಸಲು ಹೋಗಿ ಇಲ್ಲದ ದೆವ್ವವನ್ನು ಊರಿನ ಜನರೆಲ್ಲ ಇದೆ ಅಂತ ಭಾವಿಸಿ ಅದನ್ನು ಹೋಗಲಾಡಿಸಲು ರವಿ ಅಣ್ಣನ ನೇತೃತ್ವದಲ್ಲಿ ಊರಿಗೆ ಊರೇ ಟೊಂಕ ಕಟ್ಟಿ ನಿಂತಾಗ ಕೊನೆಗೆ ತಾನೇ ಅದರಿಂದ ಹೊರಬರುವ ಪ್ರಯತ್ನಗಳು ಸಹ ಅಶೋಕನನ್ನ ಮತ್ತಷ್ಟು ಪೇಜಿಗೆ ಸಿಕ್ಕಿಸಿ ಬಿಡುತ್ತವೆ. ಆರಂಭದಲ್ಲಿ ಒಂದು ಸಾವು, ಅದಕ್ಕೊಂದು ತಿಥಿ, ಅದಾದ ಮೇಲೆ ಮದುವೆ, ಅದಾಗುತ್ತಿದ್ದ ಹಾಗೆ ಅಶೋಕ ಮಾಡಿಕೊಂಡ ಎಡವಟ್ಟಿಂದ ಅವನೇ ದೆವ್ವ ಹಿಡಿದವನಂತೆ ನಟಿಸಲು ಹೋಗಿ ಅದರಿಂದ ಹೊರಬರಲಿಕ್ಕಾಗದ ಸನ್ನಿವೇಶಗಳಿಗೆ ಊರಿನ ಜನರ ಮೂಢನಂಬಿಕೆಗಳೇ ಸಿನಿಮಾದುದ್ದಕ್ಕೂ ಹಾಸ್ಯದ ತುಂತುರನ್ನ ಸಿಂಪಡಿಸುತ್ತೆ. ಸಿನಿಮಾ ಚೆನ್ನಾಗಿದೆ ಅನ್ಕೊಂಡೇ ಜನ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಿರೋದ್ರಿಂದ ಮೊದಲರ್ಧ ಅಂಥದ್ದೇನಿದೆ ಈ ಮೂವಿಲಿ ಅನ್ನೋ ಪ್ರಶ್ನೆ ಮೂಡಿದರೂ ಸಹ ಸುಮ್ಮನೆ ನೋಡಿಸಿಕೊಂಡು ಹೋಗುತ್ತದೆ. ಕಾರಣ, ಇಲ್ಲಿ ಕಟ್ಟಿಕೊಟ್ಟ ದೃಶ್ಯಗಳೆಲ್ಲ ಪ್ರತಿಯೊಬ್ಬ ವ್ಯಕ್ತಿಯ ಒಳಗಿನದೇ. ಆ ಘಟನೆ ದೃಶ್ಯಗಳಿಗೆ ತಮ್ಮದೇ ಬದುಕಲ್ಲಿ ತಾವು ಹೇಗೆ ರಿಯಾಕ್ಟ್ ಮಾಡುತ್ತಿದ್ದರೋ ಅದನ್ನೇ ನಿರ್ದೇಶಕರು ಅಲ್ಲಿ ಎದ್ದು ಕಾಣಿಸುವ ಹಾಗೆ ಪ್ರೇಕ್ಷಕನಿಗೆ ತನ್ನೊಳಗಿನ ಪಾತ್ರವೇ ಅವಾಗಿ ಏನಿಲ್ಲದೆಯೂ ಏನೋ ಇದೆ ಎಂಬ ಭಾವದಲ್ಲಿ ಎಲ್ಲರನ್ನೂ ಅಲ್ಲಲ್ಲಿ ನಗಿಸಿಕೊಂಡು, ನಗುವಿಲ್ಲದ ಕಡೆ ಮೌನವಾಗಿಸಿಕೊಂಡು, ಇನ್ನೊಂದಿಷ್ಟು ಕಡೆ ಅರ್ಥ ಆಗದೆ ಪರದ ಮೇಲೆ ಮೂಡುವ ಇಂಗ್ಲಿಷ್ ತರ್ಜುಮೆಯನ್ನು ಓದಿ ಅರ್ಥ ಮಾಡಿಕೊಳ್ಳುತ್ತಾ ಆಚೀಚೆ ತಿರುಗದೆ ಪ್ರೇಕ್ಷಕ ಈ ಸಿನಿಮಾ ನೋಡುತ್ತಾನೆ. ಪಂಚೆ ಶರ್ಟ್ ತೊಟ್ಟು ಸಾಮಾನ್ಯನಂತೆ ಕಾಣುವ ನಾಯಕ ಪಾತ್ರಧಾರಿ ರವಿ ಅಣ್ಣನನ್ನು ನೋಡುವ ಪ್ರೇಕ್ಷಕನಿಗೂ ಒಂದು ತರಹದ ಹೆಮ್ಮೆ ಮೂಡುತ್ತೆ. ಯಾವ ವೈಭವೀಕರಣವಿಲ್ಲದ ಸಾದಾ ಸೀದಾ ಇರುವ ವ್ಯಕ್ತಿಯೇ ನಾಯಕನಾಗಿ ಕಂಡಾಗ ನೋಡುಗನನ್ನೇ ನಾಯಕನಂತೆ ಫೀಲ್ ಮಾಡಿಸುವ ಶಕ್ತಿ ಕೂಡ ಈ ಸು ಫ್ರಮ್ ಸೋನಾ ಜೀವಾಳ. ಕಾಮಿಡಿ ಅಂದ್ರೆ ಟೈಮಿಂಗ್, ಅದು ಇಲ್ಲಿ ವರ್ಕ್ ಆಗಿದೆ. ಮಂಗಳೂರು ಸೀಮೆಯ ಭಾಷೆಯೂ ಇಲ್ಲಿ ಜೀವಾಳ. ಅದರಾಚೆಗೆ ಬದುಕನ್ನು ಹಿಡಿಯಾಗಿ ಯಥಾವತ್ತಾಗಿ ಕಟ್ಟಿಕೊಡುತ್ತಾ ನಗಿಸುತ್ತಲೇ ತಾನು ಮಾಡಿದ ತಪ್ಪಿನಿಂದ ಉಳಿದುಕೊಳ್ಳಲು ದೆವ್ವ ಬಂದಂತೆ ಆಡುವ ಅಶೋಕನ ಪಾತ್ರ, ಕೊನೆಗೆ ತಾನು ಆಡಿದ್ದೆಲ್ಲ ನಾಟಕ ಎಂದು ಹೇಳಿ ಅದರಿಂದ ಹೊರಬರಲಿಕ್ಕೆ ಆಗದಿದ್ದಾಗ ಅವನ ಸಮಸ್ಯೆಯಿಂದಲೇ ಹೆಣ್ಣಿನ ಸಮಸ್ಯೆಗೊಂದು ಪರಿಹಾರ ಕಟ್ಟಿಕೊಡುವ ಆಯಾಮವಂತೂ ಸಿನಿಮಾವನ್ನ ಕಾಮಿಡಿ ಹಾರರ್ ಜಾನರ್ಗಳ ಮೀರಿ ಒಂದು ಪ್ರಬುದ್ಧ ನೆಲೆಗೆ ತಂದು ಇದು ನಿಲ್ಲಿಸಿಬಿಡುತ್ತೆ. ಅಲ್ಲಿಯವರೆಗೆ ನಗುತ್ತಾ ನಗು ಹುಡುಕುತ್ತಿದ್ದ ಪ್ರೇಕ್ಷಕನನ್ನ ಒಂದು ಗಂಭೀರ ಸ್ಥಿತಿಗೆ ಕರೆದೊಯ್ದು ನಿಜಕ್ಕೂ ಸಿನಿಮಾ ಒಂದು ತೂಕವನ್ನು ಪಡೆದುಕೊಂಡು ಬಿಡುತ್ತದೆ.
ಭಯವಿದೆ, ನೋವಿದೆ, ನಗುವಿದೆ, ಎಲ್ಲಕ್ಕಿಂತ ತನ್ನೊಳಗೆ ತನ್ನದೇ ಹುಡುಕಾಟವಿದೆ. ಅಂತಹ ಮೌನವೂ ಕಾಡಿ ಉಳಿದು ಬಿಡುತ್ತದೆ. ಏನೂ ಇಲ್ಲದ ಸಿನಿಮಾ ಏನೇನೋ ತುಂಬಿಕೊಂಡು ಗೆದ್ದು ಬಿಟ್ಟಿದೆ. ಸೊ ನೀವು ಒಮ್ಮೆ ನೋಡಿ. ಒಂದು ಫ್ರೆಶ್ ಫೀಲ್ ಸಿಕ್ತು ಅನ್ನೋಕ್ಕಿಂತ ಹೆಚ್ಚಾಗಿ ಈ ಸಿನಿಮಾದಲ್ಲಿ ನನಗೆ ಕಾಡಿದ್ದು ಮತ್ತು ಇಡಿಸಿದ್ದು ಏನೆಂದರೆ, ಹಳ್ಳಿಯ ಸೊಗಸನ್ನು ತೋರಿಸುತ್ತಲೇ ಅದರೊಳಗಿರುವ ಕೊಳೆಯನ್ನು ಸಹ ಅದು ಹೊರಚೆಲ್ಲುತ್ತದೆ. ಕುಟುಂಬದೊಳಗಿನ ಪುರುಷ ದೌರ್ಜನ್ಯವನ್ನ ಹೆಣ್ಣೊಂದು ಸಹಿಸುತ್ತಲೇ ಆತನ ಕ್ರೌರ್ಯಕ್ಕೆ ಸುಲಭವಾಗಿ ಸಿಕ್ಕದೆ ಉಳಿಯಲು ಹೋರಾಡುವ ಹೋರಾಟವೂ ಸದ್ದಿಲ್ಲದ ಕಾಡಿಬಿಡುತ್ತೆ. ಒಂದು ಊರಿನ ಕಥೆಯನ್ನು ಹೇಳ ಹೊರಟ ನಿರ್ದೇಶಕ ಸಿನಿಮಾಕ್ಕೆ ಬೇಕಾದ ಸಿದ್ಧ ಮಾದರಿಗಳ ಸಂಪ್ರದಾಯ ಮೀರಿ ಹೋಗುವ ಧೈರ್ಯ ಮಾಡಿದ್ದಲ್ಲದೆ ಎಲ್ಲೂ ಪಾತ್ರಗಳ ಮುಖಕ್ಕಾಗಲಿ ತನ್ನ ಚಿತ್ರಕಥೆಗಾಗಲಿ ಬಣ್ಣ ಹಾಕದೆ ಹೇಗಿದೆಯೋ ಹಾಗೇ ಕಟ್ಟಿಕೊಡುವಾಗ ನಗ್ನತೆಯನ್ನು ಯಥಾವತ್ತಾಗಿ ಬಿಚ್ಚಿಟ್ಟಿದ್ದರಿಂದಲೇ ಪ್ರೇಕ್ಷಕ ಬದುಕಿನ ಸತ್ಯವನ್ನು ಒಪ್ಪಿ ಈ ಸಿನಿಮಾವನ್ನು ಅಪ್ಪಿಕೊಂಡು ಬಿಡುತ್ತಾನೆ. ನಿಮ್ಮೊಳಗೆ ಯಾವ ಭಾವಾತಿರೇಕದ ಅಲೆಗಳನ್ನು ಏಳಿಸದೆ ಒಂದಿಷ್ಟು ನಗು, ಇನ್ನೊಂದಿಷ್ಟು ಮೌನ, ಇವೆರಡನ್ನೂ ನಿಮ್ಮೊಳಗೆ ತುಂಬಿ ಕಳಿಸುತ್ತದೆ. ಹೋಗಿ ಬನ್ನಿ. ಧನ್ಯವಾದಗಳು.